ಎಪಿಸೋಡ್ ಸ್ಟಾರ್ಟಿಂಗ್ ಅಲ್ಲಿ ನಾವು ಲೀಯನ್ನು ನೋಡ್ತೇವೆ. ಜೂ ಅವನನ್ನು ಭೇಟಿ ಮಾಡಲು ಅವನ ಮನೆಗೆ ಬಂದಿರ್ತಾಳೆ. ಲೀ ಜೂ ಜೊತೆ ಮಾತನಾಡ್ತಿದ್ದಾಗ ಜೂ ಮತ್ತೆ ಅವನಿಗೆ ಜೌಕಿಯನ್ನ ತನ್ನ ಗರ್ಲ್ಫ್ರೆಂಡ್ ಆಗಿ ಮಾಡಿಕೊಳ್ಳಲು ಹೇಳ್ತಾಳೆ. ಹೀಗೆ ಮಾಡಿದ್ರೆ ಫಾಂಗ್ ಜೊತೆ ತನ್ನ ದಾರಿ ಸುಲಭವಾಗುತ್ತದೆ ಅಂತ ಜೂ ಅನ್ಕೋತಾಳೆ. ಇವರ ಮಾತಿನ ಮಧ್ಯೆಯೇ ಫಾಂಗ್ನ ರಿಪೋರ್ಟ್ ಲೀಕ್ ಮಾಡಿದ್ದಕ್ಕೆ ಜೂನ ಗಿಲ್ಟ್ನಲ್ಲಿ ಇರೋದನ್ನ ನಾವು ನೋಡ್ತೀವಿ. ಇನ್ನೊಂದು ಕಡೆ ಜೌಕಿ ಫಾಂಗ್ನ ಆಫೀಸ್ಗೆ ಅವನ ಬಟ್ಟೆಗಳನ್ನು ವಾಪಸ್ ಕೊಡಲು ಬಂದಿರ್ತಾಳೆ. ಏಕೆಂದ್ರೆ ಫಾಂಗ್ ಹಿಂದಿನ ರಾತ್ರಿ ಮನೆಗೆ ಬಂದಿರ್ಲಿಲ್ಲ, ಆದ್ದರಿಂದ ಅವನ ಬಟ್ಟೆಗಳು ಅಲ್ಲಿ ಉಳಿದಿದ್ವು. ಆಗ ಜೌಕಿ ಆ ಬಟ್ಟೆಗಳನ್ನು ಜಿನ್ ಮೂಲಕ ಫಾಂಗ್ಗೆ ತಲುಪಿಸಲು ಹೇಳ್ತಾಳೆ. ಆದ್ರೆ ಜಿನ್ ನಾಟಕ ಮಾಡುತ್ತಾ ಜೌಕಿಯನ್ನೇ ಫಾಂಗ್ ಹತ್ರ ಕಳುಹಿಸ್ತಾನೆ. ಜೌಕಿ ಫಾಂಗ್ ಜೊತೆ ಮಾತನಾಡುವಾಗ ಫಾಂಗ್ ದುಃಖದಲ್ಲಿದ್ರೂ ಕೂಡ ಜೌಕಿಯೊಂದಿಗೆ ತುಂಬಾ ಸಮಾಧಾನವಾಗಿ ಮಾತನಾಡ್ತಾನೆ. ಆಗ ಅವನು, ನಾನು ಪ್ರೆಸಿಡೆಂಟ್ ಆಗಿರ್ದಿದ್ರೆ ಏನಾಗುತ್ತದೆ ಎಂದು ಕೇಳ್ತಾನೆ. ಇದನ್ನು ಕೇಳಿದ ಜೌಕಿ, ನನಗೆ ಅದು ಸರಿ ಅನಿಸಲ್ಲ, ನೀನು ತುಂಬಾ ಒಳ್ಳೆಯ ಪ್ರೆಸಿಡೆಂಟ್ ಎಂದು ಹೇಳ್ತಾಳೆ. ಅಷ್ಟು ಹೇಳಿ ಜೌಕಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಆದ್ರೆ ಫಾಂಗ್ ನಿಜವಾಗಿಯೂ ರಿಸೈನ್ ಮಾಡಲು ಹೋಗ್ತಿದ್ದಾನೆ ಅಂತ ಅವಳಿಗೆ ಗೊತ್ತಾಗುತ್ತದೆ. ಅದನ್ನು ತಿಳಿಸಲು ಅವಳು ನೇರವಾಗಿ ಲೀಯ ಬಳಿಗೆ ಹೋಗ್ತಾಳೆ. ಆದರೆ ಲೀ ಈ ವಿಷಯ ಕೇಳಿದಾಗ ಅವನಿಗೆ ಏನೂ ಶಾಕ್ ಆಗಲ್ಲ, ಏಕೆಂದ್ರೆ ಕಂಪನಿಯಲ್ಲಿ ಏನ್ ನಡೆಯುತ್ತಿದೆ ಎಂಬುದು ಅವನಿಗೆ ಈಗಾಗ್ಲೇ ಗೊತ್ತಿರುತ್ತದೆ. ಆಗ ಲೀ ಜೌಕಿಯನ್ನು ಕೇಳ್ತಾನೆ, ನಾನು ನನ್ನ ಅಣ್ಣನ ಜಾಗ ತೆಗೆದುಕೊಂಡು ಪ್ರೆಸಿಡೆಂಟ್ ಆದರೆ ನೀನು ನನ್ನನ್ನು ಇಷ್ಟಪಡುತ್ತೀಯಾ? ಇದಕ್ಕೆ ಜೌಕಿ, ತಮಾಷೆ ಮಾಡಬೇಡ ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಇನ್ನೊಂದೆಡೆ ಜೌಕಿ ಫಾಂಗ್ ಅನ್ನು ಕಂಪನಿಯಲ್ಲಿ ಉಳಿಸಿಕೊಳ್ಳಲು ಏನ್ ಮಾಡಬಹುದು ಎಂದು ಯೋಚಿಸುತ್ತಿರ್ತಾಳೆ. ಅದಕ್ಕಾಗಿ ಇಂಟರ್ನೆಟ್ನಲ್ಲಿ ಹುಡುಕಿ ಕಂಪನಿಯಲ್ಲಿ ಹೇಗೆ ಮುಂದುವರಿಯಬಹುದು ಎಂಬುದರ ಬಗ್ಗೆ ಒಂದು ರಿಪೋರ್ಟ್ ತಯಾರಿಸಲು ಶುರು ಮಾಡ್ತಾಳೆ. ಆಮೇಲೆ ಸೀನ್ ಮಿಸ್ಟ್ರೆಸ್ನ ರೆಸ್ಟೋರೆಂಟ್ಗೆ ಬರುತ್ತದೆ. ಅಲ್ಲಿ ಆಲನ್ ಪ್ಲಂಬರ್ನ ವೇಷದಲ್ಲಿ ಬಂದು ಮನೆ ಪೈಪ್ಗಳನ್ನು ಚೆಕ್ ಮಾಡಬೇಕು ಎಂದು ಹೇಳ್ತಾನೆ. ಮಿಸ್ಟ್ರೆಸ್ ಒಪ್ಪಿ ಮೊದಲು ಜೌಕಿಯ ರೂಮಿಗೆ ಕಳುಹಿಸ್ತಾಳೆ. ಅಲ್ಲಿ ಆಲನ್ ತನ್ನ ಬ್ಯಾಗ್ನಿಂದ ಏಲಿಯನ್ ಡಿಟೆಕ್ಟರ್ ಡಿವೈಸ್ ತೆಗೆದು ಜೌಕಿಯ ರೂಮ್ ಅನ್ನು ಚೆಕ್ ಮಾಡಲು ಶುರು ಮಾಡ್ತಾನೆ. ಸಾಕಷ್ಟು ಹುಡುಕಾಟದ ನಂತರ ಆಲನ್ಗೆ ಒಂದು ಟರ್ಟಲ್ ಇಂದ ಸಿಗ್ನಲ್ ಬರುತ್ತದೆ. ಆದ್ದರಿಂದ ಆಲನ್ ಟರ್ಟಲ್ನ ತೆಗೆದುಕೊಂಡು ಹೋಗ್ತಾನೆ. ಸ್ವಲ್ಪ ಸಮಯದ ನಂತರ ಕೆಲಸ ಮುಗಿಸಿಕೊಂಡು ಮನೆಗೆ ಬಂದ ಜೌಕಿ ನೇರವಾಗಿ ತನ್ನ ರೂಮಿಗೆ ಹೋಗ್ತಾಳೆ. ಆದ್ರೆ ತಕ್ಷಣವೇ ಕೂಗುತ್ತಾ ಹೊರಗೆ ಬಂದು ಮಿಸ್ಟ್ರೆಸ್ ಬಳಿ ತನ್ನ ಟರ್ಟಲ್ ಬಗ್ಗೆ ಕೇಳ್ತಾಳೆ. ಮಿಸ್ಟ್ರೆಸ್ಗೂ ಅದರ ಬಗ್ಗೆ ಗೊತ್ತಿರಲ್ಲ. ಇದರಿಂದ ಜೌಕಿ ತುಂಬಾ ಗಾಬರಿಯಾಗ್ತಾಳೆ. ಅವಳು ಟರ್ಟಲ್ನ ಆಫೀಸ್ನಲ್ಲಿ ಮರ್ತಿದ್ದೆಗಾ ಅಂತ ಕೇಳೋಕೆ ಲೀಗೆ ಕಾಲ್ ಮಾಡ್ತಾಳೆ.
ಲೀ ಬಳಿ ಹೇಳ್ತಾಳೆ, ಇಂದು ಫಾಂಗ್ ನನಗೆ ತುಂಬಾ ಸಹಾಯ ಮಾಡಿದನು, ಅದಕ್ಕಾಗಿ ನಾನು ಅವನಿಗೆ ಧನ್ಯವಾದ ಹೇಳಬೇಕು ಎಂದು ಹೇಳಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಲೀ ಮಾತ್ರ ಒಂಟಿಯಾಗಿ ದುಃಖದಲ್ಲಿ ಉಳಿದುಕೊಳ್ತಾನೆ.
ಈಗ ನಾವು ಜೌಕಿಯನ್ನು ಫಾಂಗ್ ಜೊತೆಗೆ ನೋಡುತ್ತೇವೆ. ಫಾಂಗ್ ತುಂಬಾ ಬೇಜಾರಲ್ಲಿರುತ್ತಾನೆ, ಆದ್ರೂ ಜೌಕಿಯ ಜೊತೆ ಚೆನ್ನಾಗಿ ಮಾತನಾಡುತ್ತಾನೆ. ಮಾತಿನ ಮಧ್ಯೆ ಎಲ್ಲರೂ ತಾನು ರಾಜೀನಾಮೆ ಕೊಡಬೇಕು ಎಂದು ಬಯಸುತ್ತಿದ್ದಾರೆ ಎಂಬುದನ್ನು ಅವಳಿಗೆ ಹೇಳುತ್ತಾನೆ. ಜೌಕಿ ಅವನನ್ನು ಸಮಾಧಾನಪಡಿಸಲು ಪ್ರಯತ್ನಿಸುತ್ತಾಳೆ. ನೀನಿನ್ನೂ ಈ ಹುದ್ದೆಗೆ ಯೋಗ್ಯನಾಗಿದ್ದೀಯಾ ಎಂದು ಎಲ್ಲರಿಗೂ ನಂಬಿಕೆ ಬರೋ ತರಹ ಮಾಡಬೇಕು, ಇದರಲ್ಲಿ ನಾನು ನಿನಗೆ ಸಹಾಯ ಮಾಡುತ್ತೇನೆ ಎಂದು ಹೇಳುತ್ತಾಳೆ. ಇದನ್ನು ಕೇಳಿ ಫಾಂಗ್ ಯೋಚನೆಯಲ್ಲಿ ಮುಳುಗುತ್ತಾನೆ. ಜೌಕಿ ಹೊರಟು ಹೋಗಲು ತಯಾರಾಗುತ್ತಿದ್ದಾಗ ಫಾಂಗ್ ಅವಳನ್ನು ನಿಲ್ಲಿಸಿ, ನೀನು ನನಗೆ ಹೇಗೆ ಸಹಾಯ ಮಾಡಬಹುದು ಎಂಬುದು ನನಗೆ ಗೊತ್ತು ಎಂದು ಹೇಳುತ್ತಾನೆ. ಆಮೇಲೆ ಸೀನ್ ಜೂ ಬಳಿ ಬರುತ್ತದೆ. ಅವಳು ಶಿದೆಯನ್ನು ಭೇಟಿಯಾಗಲು ಕರೆಸಿಕೊಂಡಿರುತ್ತಾಳೆ. ಜೂ ಶಿದೆಗೆ, ನನಗೆ ಫಾಂಗ್ನ ಹುದ್ದೆಯ ಬಗ್ಗೆ ಯಾವುದೇ ತೊಂದರೆಯಿಲ್ಲ, ನಾನು ನನ್ನ ಜೀವನವನ್ನು ಅವನ ಜೊತೆ ಕಳೆಯಲು ಬಯಸುತ್ತೇನೆ. ನೀವು ಫಾಂಗ್ ಅನ್ನು ಒಪ್ಪಿಸಿದರೆ ನಾನು ನನ್ನ ಶಕ್ತಿಗಳನ್ನು ಬಳಸಿಕೊಂಡು ನಿಮ್ಮ ಕಂಪನಿಯನ್ನು ನನ್ನ ಕಂಪನಿಯ ಜೊತೆ ಮರ್ಜ್ ಮಾಡುತ್ತೇನೆ. ಆಗ ಎಲ್ಲ ಬೋರ್ಡ್ ಆಫ್ ಮೆಂಬರ್ಸ್ ನನ್ನ ಮಾತು ಕೇಳಬೇಕಾಗುತ್ತದೆ ಎಂದು ಹೇಳುತ್ತಾಳೆ. ಇದನ್ನು ಕೇಳಿ ಶಿದೆಗೆ ತುಂಬಾ ಖುಷಿಯಾಗುತ್ತದೆ, ಏಕೆಂದರೆ ಫಾಂಗ್ ಒಬ್ಬನೇ ಸಂಪೂರ್ಣ ಕುಟುಂಬದ ಹೊಣೆ ಹೊತ್ತಿದ್ದಾನೆ ಎಂಬುದು ಅವನಿಗೆ ಗೊತ್ತಿತ್ತು. ಆದ್ದರಿಂದ ಅವನು ಫಾಂಗ್ ಅನ್ನು ಒಪ್ಪಿಸಲು ನಿರ್ಧರಿಸುತ್ತಾನೆ. ಇನ್ನೊಂದೆಡೆ ನಾವು ಫಾಂಗ್ ಮತ್ತು ಜೌಕಿಯನ್ನು ನೋಡುತ್ತೇವೆ. ಫಾಂಗ್ ಈಗ ಜೌಕಿಯ ಜೊತೆ ಆ ಪರ್ಫ್ಯೂಮ್ ಪ್ರಾಜೆಕ್ಟ್ ಮಾಡಲು ತೀರ್ಮಾನಿಸುತ್ತಾನೆ. ಅದನ್ನು ಲೀ ಮುಚ್ಚಿಸಿದ್ದನು, ಏಕೆಂದರೆ ಫಾಂಗ್ ಒಳ್ಳೆಯ ಪ್ರಾಜೆಕ್ಟ್ ಕಂಪನಿಗೆ ಕೊಟ್ಟರೆ ಎಲ್ಲರೂ ಅವನ ಪರ ನಿಲ್ಲುತ್ತಾರೆ. ಆಗ ಜೌಕಿ, ನಾನು ಲೀಯ ಜೊತೆ ಮಾತನಾಡಬೇಕು ಎಂದು ಹೇಳುತ್ತಾಳೆ. ಫಾಂಗ್ ಲೀಗೆ ಕರೆ ಮಾಡಿ, ಜೌಕಿ ನನ್ನ ಜೊತೆಯಲ್ಲಿದ್ದಾಳೆ, ಕೆಲವು ದಿನಗಳು ಅವಳು ಆಫೀಸಿಗೆ ಬರುವುದಿಲ್ಲ, ಏಕೆಂದರೆ ನನಗೆ ಅವಳ ಅಗತ್ಯವಿದೆ ಮತ್ತು ಅವಳಿಗೂ ನನ್ನ ಜೊತೆ ಕೆಲಸವಿದೆ ಎಂದು ಹೇಳಿ ಕಾಲ್ ಕಟ್ ಮಾಡುತ್ತಾನೆ.
ಜೌಕಿ ಫಾಂಗ್ಗೆ ನೀನು ಸುಳ್ಳು ಹೇಳಬಾರದಿತ್ತು ಎಂದು ಹೇಳುತ್ತಾಳೆ. ಆದರೆ ನಂತರ ಏನಾದರೂ ಪರವಾಗಿಲ್ಲ, ಕನಿಷ್ಠ ಲೀಗೆ ನಾನು ನಿನ್ನ ಜೊತೆ ಇದ್ದೇನೆ ಎಂದು ಅನಿಸಿದರೆ ಅವನು ನನ್ನ ಹಿಂದೆ ಬರುವುದಿಲ್ಲ ಎಂದು ಹೇಳುತ್ತಾಳೆ. ಆಮೇಲೆ ಫಾಂಗ್ ಅವಳ ಜೊತೆ ಸಾಮಾನ್ಯವಾಗಿ ಮಾತನಾಡಲು ಶುರು ಮಾಡುತ್ತಾನೆ. ಅದೇ ಸಮಯದಲ್ಲಿ ಫಾಂಗ್ಗೆ ಶಿದೆಯ ಕಾಲ್ ಬರುತ್ತದೆ. ಶಿದೆ ಅವನನ್ನು ಭೇಟಿಯಾಗಲು ಬರುತ್ತಾನೆ. ಫಾಂಗ್ ಶಿದೆಯನ್ನು ತನ್ನ ಮನೆಯಲ್ಲೇ ಉಳಿಯಲು ಹೇಳಿ ಅವನ ಬಳಿಗೆ ಹೋಗುತ್ತಾನೆ. ಶಿದೆಯನ್ನು ಭೇಟಿಯಾದ ನಂತರ ಜೂ ಹೇಳಿದ್ದೆಲ್ಲವನ್ನೂ ಶಿದೆ ಫಾಂಗ್ಗೆ ಹೇಳುತ್ತಾನೆ. ಜೊತೆಗೆ ಜೂ ಜೊತೆ ಮದುವೆಯಾಗುವಂತೆ ಫಾಂಗ್ಗೆ ಹೇಳುತ್ತಾನೆ. ಆದರೆ ಫಾಂಗ್ ನಿರಾಕರಿಸಿ, ನಾನು ಜೌಕಿಯನ್ನು ಪ್ರೀತಿಸುತ್ತೇನೆ, ನಾನು ಅವಳ ಜೊತೆಗೆ ಮಾತ್ರ ಇರಲು ಬಯಸುತ್ತೇನೆ ಎಂದು ಹೇಳುತ್ತಾನೆ. ಅದಕ್ಕೆ ಶಿದೆ, ಹಾಗಾದರೆ ಈಗ ನೀನು ಅವಳನ್ನೋ ಅಥವಾ ನಮ್ಮ ಕುಟುಂಬವನ್ನು ಒಂದನ್ನು ಆಯ್ಕೆ ಮಾಡಬೇಕು ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಫಾಂಗ್ಗೆ ತುಂಬಾ ನೋವಾಗುತ್ತದೆ ಮತ್ತು ಅವನು ಯೋಚನೆಯಲ್ಲಿ ಮುಳುಗುತ್ತಾನೆ. ಅದೇ ಸಮಯದಲ್ಲಿ ಲೀ ತನ್ನ ತಾಯಿಯ ಬಳಿಗೆ ಹೋಗುತ್ತಾನೆ. ಅವಳು ಶಿದೆ ಮತ್ತು ಫಾಂಗ್ ಮಾತುಗಳನ್ನು ಕೇಳಿಕೊಂಡಿರುತ್ತಾಳೆ. ಅವಳು ಲೀಯನ್ನು ಕೋಣೆಗೆ ಕರೆದುಕೊಂಡು ಹೋಗಿ ಎಲ್ಲವನ್ನೂ ಹೇಳುತ್ತಾಳೆ. ಇದನ್ನು ಕೇಳಿ ಲೀಗೆ ತುಂಬಾ ಬೇಸರವಾಗುತ್ತದೆ, ಏಕೆಂದರೆ ಶಿದೆ ಫಾಂಗ್ ಮೇಲೆ ಒತ್ತಡ ಹಾಕುತ್ತಿದ್ದಾನೆಂಬುದು ಅವನಿಗೆ ಇಷ್ಟವಾಗಿರಲಿಲ್ಲ. ಆದರೆ ತಾಯಿ ಈಗ ಶಿದೆಯ ಜೊತೆ ಯಾವುದೇ ಮಾತು ಆಡಬೇಡ ಎಂದು ಲೀಗೆ ಹೇಳುತ್ತಾಳೆ. ಇನ್ನೊಂದೆಡೆ ಫಾಂಗ್ ತುಂಬಾ ದುಃಖಗೊಂಡು ತನ್ನ ಮನೆಗೆ ಬರುತ್ತಾನೆ. ಅಲ್ಲಿ ಜೌಕಿ ಇನ್ನೂ ಕೆಲಸ ಮಾಡುತ್ತಿರುತ್ತಾಳೆ. ಫಾಂಗ್ ಅವಳಿಗೆ ಮನೆಗೆ ಹೋಗಲು ಹೇಳುತ್ತಾನೆ. ಮೊದಲು ಜೌಕಿ ಕೆಲಸ ಮುಗಿಸಿ ಹೋಗುತ್ತೇನೆ ಎಂದು ಹೇಳುತ್ತಾಳೆ. ಆದರೆ ಫಾಂಗ್ ಅವಳನ್ನು ಮನೆಗೆ ಕಳುಹಿಸುತ್ತಾನೆ. ಇದರಿಂದ ನಮಗೆ ಫಾಂಗ್ ತನ್ನ ಕುಟುಂಬವನ್ನು ಆಯ್ಕೆ ಮಾಡಿಕೊಂಡಿದ್ದಾನೆ ಎಂಬುದು ಗೊತ್ತಾಗುತ್ತದೆ. ನಂತರ ಫಾಂಗ್ ಜಿನ್ನನ್ನು ತನ್ನ ಬಳಿಗೆ ಕರೆಸಿಕೊಳ್ಳುತ್ತಾನೆ. ಅದೇ ಸಮಯದಲ್ಲಿ ಜೌಕಿ ತನ್ನ ರೆಸ್ಟೋರೆಂಟಲ್ಲಿ ಇದ್ದಾಗ ಲೀ ಅವಳ ಬಳಿಗೆ ಬಂದು ತನ್ನ ಜೊತೆ ಓಡಿ ಹೋಗುವಂತೆ ಕೇಳುತ್ತಾನೆ. ಕಾರಣ ಕೇಳಿದಾಗ ಲೀ, ಇದರಿಂದ ಅಣ್ಣನ ಸಮಸ್ಯೆಗಳು ಮುಗಿಯುತ್ತವೆ, ನಾನು ಹೋಗಿಬಿಟ್ಟರೆ ಅವನಿಗೆ ಪ್ರೆಸಿಡೆಂಟ್ ಆಗಿಯೇ ಇರುತ್ತಾನೆ ಎಂದು ಹೇಳುತ್ತಾನೆ. ಆದರೆ ಜೌಕಿ, ನೀನು ಒಬ್ಬನೇ ಓಡಿ ಹೋಗು ಎಂದು ಹೇಳುತ್ತಾಳೆ. ಆಗ ಲೀ, ನಾನು ನಿನ್ನನ್ನು ತುಂಬಾ ಪ್ರೀತಿಸುತ್ತೇನೆ, ಅದಕ್ಕೆ ದಯವಿಟ್ಟು ನನ್ನ ಅಣ್ಣನನ್ನು ಬಿಟ್ಟುಬಿಡು, ಹಾಗೆಯೇ ನೀನು ಅವನನ್ನು ಯಾಕೆ ಇಷ್ಟಪಡುತ್ತೀಯೇ ಎಂದು ಕೇಳುತ್ತಾನೆ. ಜೌಕಿ ಉತ್ತರಿಸುತ್ತಾಳೆ, ಫಾಂಗ್ ತುಂಬಾ ದೃಢ ನಿರ್ಧಾರ ಹೊಂದಿದ ಒಬ್ಬ ಬಿಸ್ನೆಸ್ ಮ್ಯಾನ್. ಏನೇ ಆಗಲಿ ಅವನು ತನ್ನ ಭಾವನೆಗಳನ್ನು ಯಾರ ಮುಂದೆಯೂ ತೋರಿಸುವುದಿಲ್ಲ. ಯಾರ ಮುಂದೆ ಅವನು ಬೇಡಿಕೊಳ್ಳಬೇಕಾದ ಪರಿಸ್ಥಿತಿ ಬಂದರೆ ಅದು ಅವನಿಗೆ ಸಾಯುವಂತೆಯೇ. ಆದ್ದರಿಂದ ಇಂತಹ ಸಮಯದಲ್ಲಿ ನಾನು ಅವನನ್ನು ಬಿಟ್ಟು ಹೋಗಲು ಇಚ್ಛಿಸುವುದಿಲ್ಲ. ಅವನು ನನ್ನ ಜೊತೆಗೆ ಇದ್ದರೆ ನಾನು ಯಾವುದೇ ಸಮಸ್ಯೆಯನ್ನು ಎದುರಿಸಿ ಗೆಲ್ಲಬಹುದು. ಹಾಗೆಯೇ ನಾನು ಫಾಂಗ್ನ ನಂಬಿಕೆಯನ್ನು ಮುರಿಯಲು ಬಯಸುವುದಿಲ್ಲ. ಇನ್ನೊಂದೆಡೆ ಫಾಂಗ್ ಕೂಡ ಜಿನ್ಗೆ ಹೇಳುತ್ತಿರುತ್ತಾನೆ, ಜೌಕಿ ನನ್ನ ಜೊತೆ ಇದ್ದರೆ ನನಗೆ ಯಾವುದರ ಜೊತೆಗೂ ಹೋರಾಡಬೇಕಾಗಿಲ್ಲ. ಅವಳ ವಿಧಾನಗಳು ಸ್ವಲ್ಪ ವಿಚಿತ್ರವಾಗಿರಬಹುದು, ಆದರೆ ಅವಳು ಪ್ರತಿಯೊಬ್ಬರನ್ನೂ ಖುಷಿಪಡಿಸುತ್ತಾಳೆ. ಅದಕ್ಕೆ ನಾನು ಅವಳ ಜೊತೆಗೆ ಮಾತ್ರ ಇರಲು ಬಯಸುತ್ತೇನೆ. ಜೌಕಿ ಈ ಎಲ್ಲ ಮಾತುಗಳನ್ನು ಲೀಗೆ ಹೇಳಿ ಅಲ್ಲಿಂದ ಹೊರಟು ಹೋಗುತ್ತಾಳೆ. ಲೀ ಮತ್ತೆ ಒಂಟಿಯಾಗಿ ದುಃಖದಲ್ಲೇ ಉಳಿಯುತ್ತಾನೆ. ಮರುದಿನ ನಾವು ಜೌಕಿಯನ್ನು ಫಾಂಗ್ನ ಪರ್ಫ್ಯೂಮ್ ಪ್ರಾಜೆಕ್ಟ್ಗಾಗಿ ಸರ್ವೆ ಮಾಡುತ್ತಿರುವುದನ್ನು ನೋಡುತ್ತೇವೆ.
ಆಲನ್ ದೂರದಿಂದ ಅವಳ ಮೇಲೆ ಒಂದು ಕಣ್ಣಿಟ್ಟುಕೊಂಡಿರುತ್ತಾನೆ. ಅದೇ ಸಮಯದಲ್ಲಿ ಫಾಂಗ್ ಬಂದು ಜೌಕಿಯ ಜೊತೆ ಮಾತನಾಡುತ್ತಾ, ನಾನು ಎಲ್ಲ ಸಮಸ್ಯೆಗಳನ್ನು ಪರಿಹರಿಸಿದ್ದೇನೆ, ಈಗ ನನಗೆ ಯಾವುದರ ಚಿಂತೆಯಿಲ್ಲ ಎಂದು ಹೇಳುತ್ತಾನೆ. ಫಾಂಗ್ ಮಾತುಗಳಿಂದ ನಮಗೆ ಒಂದು ವಿಷಯ ಸ್ಪಷ್ಟವಾಗುತ್ತದೆ. ಏನೇ ಆದರೂ ಅವನು ಜೌಕಿಯ ಜೊತೆ ಮಾತ್ರ ಇರಲು ಬಯಸುತ್ತಾನೆ, ಆ ಕೆಲಸ ಬಿಟ್ಟು ಬಿಡಬೇಕಾದರೂ ಸಹ. ಆದರೂ ಅವನು ಪರ್ಫ್ಯೂಮ್ ಪ್ರಾಜೆಕ್ಟ್ಗೆ ಪ್ರಯತ್ನ ಮುಂದುವರಿಸುತ್ತಾನೆ. ಫಾಂಗ್ ಅವಳನ್ನು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾನೆ. ಅಲ್ಲಿ ಸರ್ವೆ ಉತ್ತರಗಳನ್ನು ನೋಡಿದಾಗ ಹೆಚ್ಚಿನ ಜನರು ನಾವು ನಮ್ಮ ಇಷ್ಟದ ವ್ಯಕ್ತಿಯನ್ನು ಪ್ರೀತಿಸಲು ಮತ್ತು ಅವನನ್ನು ನಮ್ಮ ಪ್ರೀತಿಯಲ್ಲಿ ಮುಳುಗಿಸಲು ಪರ್ಫ್ಯೂಮ್ ಬಳಸುತ್ತೇವೆ ಎಂದು ಹೇಳುತ್ತಾರೆ. ಇದರಿಂದ ಫಾಂಗ್ಗೆ ಒಂದು ಐಡಿಯಾ ಬರುತ್ತದೆ. ನಿಜವಾಗಿಯೂ 3 ನಿಮಿಷಗಳ ಕಾಲ ಯಾರಾದರೂ ಪ್ರೀತಿಯಲ್ಲಿ ಬೀಳುವಂತೆ ಮಾಡುವ ಪರ್ಫ್ಯೂಮ್ ಏಕೆ ತಯಾರಿಸಬಾರದು? ಆ ಸಮಯದಲ್ಲಿ ಅವರಿಗೆ ಸುತ್ತಮುತ್ತಲಿನ ಯಾವುದೇ ಅರಿವಿರಬಾರದು. ಆದರೆ ಇದು ತುಂಬಾ ಕಷ್ಟದ ಕೆಲಸ. ಅದಕ್ಕೆ ಜೌಕಿ, ನನಗೆ ಇದು ಮಕ್ಕಳ ಆಟದಂತಿದೆ ಎಂದು ಹೇಳುತ್ತಾಳೆ. ಇದನ್ನು ಕೇಳಿ ಫಾಂಗ್ಗೆ ತುಂಬಾ ಖುಷಿಯಾಗುತ್ತದೆ. ಇಬ್ಬರೂ ತಮ್ಮ ಕೆಲಸಕ್ಕೆ ತೊಡಗಿಕೊಳ್ಳುತ್ತಾರೆ. ಜೌಕಿ ಇಂಗ್ರೀಡಿಯೆಂಟ್ಸ್ ಬಗ್ಗೆ ಬರೆಯಲು ಶುರು ಮಾಡುತ್ತಾಳೆ. ಫಾಂಗ್ ಲ್ಯಾಪ್ಟಾಪ್ನಲ್ಲಿ ಮಾಹಿತಿಯನ್ನು ಹುಡುಕುತ್ತಾನೆ. ಇಬ್ಬರೂ ದಿನಪೂರ್ತಿ ಹೀಗೆ ಕೆಲಸ ಮಾಡುತ್ತಾರೆ. ರಾತ್ರಿ ಜೌಕಿ ಕೆಲಸ ಮಾಡುತ್ತಲೇ ಅಲ್ಲಿ ನಿದ್ರಿಸಿಬಿಡುತ್ತಾಳೆ. ಆದರೆ ಫಾಂಗ್ ಮಾತ್ರ ಬೆಳಗ್ಗೆವರೆಗೂ ಕೆಲಸ ಮಾಡುತ್ತಿರುತ್ತಾನೆ.
ನಂತರ ಫ್ಯಾಂಗ್ ಬಂಡು ಜೌಕಿಯನ್ನು ಎಬ್ಬಿಸಿ ಮನೆಗೆ ಹೋಗಿ ರೆಸ್ಟ್ ಮಾಡಿಕೊಳ್ಳಲು ಹೇಳುತ್ತಾನೆ. ಅದಕ್ಕೆ ಜೌಕಿ ಮೊದಲು ತಾನು ಪೂರ್ಣಗೊಳಿಸಿದ ಲಿಸ್ಟನ್ನು ಅವನಿಗೆ ತೋರಿಸುತ್ತಾಳೆ. ಜೊತೆಗೆ ಈ ಎಲ್ಲಾ ವಿಷಯಗಳನ್ನು ಈಗ ಲ್ಯಾಬ್ನಲ್ಲೂ ಟೆಸ್ಟ್ ಮಾಡಬೇಕಿದೆ ಎಂದು ಫ್ಯಾಂಗ್ಗೆ ಹೇಳುತ್ತಾಳೆ. ಅದಕ್ಕೆ ಫ್ಯಾಂಗ್, ಇಂದು ಬೋರ್ಡ್ ಮೆಂಬರ್ಸ್ಗಳ ಜೊತೆ ಮೀಟಿಂಗ್ ಇದೆ, ಅಲ್ಲಿ ಲ್ಯಾಬ್ ಟೆಸ್ಟ್ಗೆ ಅನುಮತಿ ಪಡೆಯಬೇಕು, ಆದ್ದರಿಂದ ನೀನು ಕೂಡ ನನ್ನ ಜೊತೆ ಮೀಟಿಂಗ್ಗೆ ಬಂದು ಮೊದಲಿನಂತೆ ಸ್ಪೀಚ್ ಕೊಡಬೇಕು ಎಂದು ಹೇಳುತ್ತಾನೆ. ಜೌಕಿ ಒಪ್ಪಿಕೊಳ್ಳುತ್ತಾಳೆ ಮತ್ತು ಅಲ್ಲಿಂದ ತನ್ನ ಮನೆಗೆ ಹೊರಡುತ್ತಾಳೆ. ಆದರೆ ಹೊರಗೆ ಆಲನ್ ಅವಳನ್ನು ಹಿಡಿದುಕೊಳ್ಳುತ್ತಾನೆ ಮತ್ತು ನೀನ್ ಯಾರು ಎಂದು ಕೇಳುತ್ತಾನೆ. ಜೌಕಿ ಅದರಿಂದ ನಿನಗೆ ಏನು ಎಂದು ಕೇಳುತ್ತಾಳೆ. ಅದೇ ಸಮಯದಲ್ಲಿ ಆಲನ್ ಜೌಕಿಯ ಕೈಯಲ್ಲಿ ಸ್ಪಾರ್ಕಿಂಗ್ ಕಾಣಿಸುತ್ತಿರುವುದನ್ನು ಗಮನಿಸುತ್ತಾನೆ. ಏಕೆಂದ್ರೆ ಆ ಕ್ಷಣದಲ್ಲಿ ಜೌಕಿ ತನ್ನ ಪವರ್ಸ್ ಬಳಸಲು ಪ್ರಯತ್ನಿಸುತ್ತಿರುತ್ತಾಳೆ. ಅದನ್ನು ನೋಡಿ ಆಲನ್, ನೀನು ಒಬ್ಬ ಮಾನ್ಸ್ಟರ್ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ಜೌಕಿ, ನೀನು ನನ್ನ ಹತ್ರ ಬಂದ್ರೆ ನಿನ್ನನ್ನು ಕೊಲ್ಲುತ್ತೇನೆ ಎಂದು ಅವನನ್ನು ಬೆದರಿಸುತ್ತಾಳೆ. ಅದಕ್ಕೆ ಆಲನ್ ನಗುತ್ತಾನೆ. ಜೌಕಿಯ ಬಾಯನ್ನು ಮುಚ್ಚಿ ಅವಳನ್ನು ಬಲವಂತವಾಗಿ ತನ್ನ ಜೊತೆ ಕರೆದುಕೊಂಡು ಹೋಗುತ್ತಾನೆ. ಇನ್ನೊಂದೆಡೆ ಫ್ಯಾಂಗ್ ಸಿದ್ಧವಾಗಿ ಆಫೀಸ್ಗೆ ಹೊರಡುತ್ತಿದ್ದಾಗ ಅವನ ಮನೆ ಮುಂದೆ ಜೂ ಬರುತ್ತಾಳೆ. ಅವಳನ್ನು ನೋಡಿ ಫ್ಯಾಂಗ್ ಅವಳ ಬಳಿ ಹೋಗುತ್ತಾನೆ. ಜೂ ಶಿದೆಯ ಮಾತುಗಳ ಬಗ್ಗೆ ಫ್ಯಾಂಗ್ಗೆ ಹೇಳುತ್ತಾಳೆ. ಅದಕ್ಕೆ ಫ್ಯಾಂಗ್ ಜೂಗೆ ಸಮಾಧಾನವಾಗಿ ಹೇಳುತ್ತಾನೆ, ಏನೇ ಆಗಲಿ ನಾನು ನಿನ್ನನ್ನು ಇಷ್ಟಪಡಲು ಸಾಧ್ಯವಿಲ್ಲ, ನಾನು ಜೌಕಿಯನ್ನು ಪ್ರೀತಿಸುತ್ತೇನೆ, ನಿನಗೆ ಇಷ್ಟ ಆಗುವಂತಹ ಒಬ್ಬ ಒಳ್ಳೆ ವ್ಯಕ್ತಿಯನ್ನು ಹುಡುಕಿಕೊಳ್ಳಬೇಕು. ಇದನ್ನು ಕೇಳಿ ಜೂ ಅಳಲು ಶುರು ಮಾಡುತ್ತಾಳೆ. ಫ್ಯಾಂಗ್ ಅವಳನ್ನು ಸಮಾಧಾನಪಡಿಸಿ ಅಲ್ಲಿಂದ ಹೊರಡುತ್ತಾನೆ. ಹೋಗುವಾಗ ಅವಳಿಗೆ ತನ್ನ ಆರೋಗ್ಯದ ಬಗ್ಗೆ ಗಮನ ಇರಿಸಿಕೊಳ್ಳಲು ಹೇಳುತ್ತಾನೆ. ಫ್ಯಾಂಗ್ ಆಫೀಸ್ಗೆ ಹೋಗಿ ಜಿನ್ ಬಳಿ ಜೌಕಿಯ ಬಗ್ಗೆ ಕೇಳುತ್ತಾನೆ. ಜಿನ್ ಅವಳು ಇನ್ನೂ ಬಂದಿಲ್ಲ ಎಂದು ಹೇಳುತ್ತಾನೆ.
ಫ್ಯಾಂಗ್ ಜಿನ್ಗೆ ಅವಳ ನಂಬರ್ಗೆ ಕಾಲ್ ಮಾಡಲು ಹೇಳುತ್ತಾನೆ. ಆದ್ರೆ ಜಿನ್ ಕಾಲ್ ಮಾಡಿದರೂ ಜೌಕಿಯ ಫೋನ್ ಸ್ವಿಚ್ ಆಫ್ ಆಗಿರುತ್ತದೆ. ಇದರಿಂದ ಫ್ಯಾಂಗ್ ತುಂಬಾ ಗಾಬರಿಯಾಗುತ್ತಾನೆ, ಏಕೆಂದರೆ ಮೀಟಿಂಗ್ ಇನ್ನೇನು ಸ್ಟಾರ್ಟ್ ಆಗೋದ್ರಲ್ಲಿತ್ತು. ಇನ್ನೊಂದೆಡೆ ನಾವು ಜೌಕಿಯನ್ನು ನೋಡುತ್ತೇವೆ. ಅವಳ ಸ್ಥಿತಿ ತುಂಬಾ ಕೆಟ್ಟದಾಗಿರುತ್ತದೆ. ಆಲನ್ ಅವಳ ಬಳಿ ಬಂದು ಅವಳ ಬೆನ್ನಿಗೆ ಸ್ವಲ್ಪ ಕಟ್ ಮಾಡುತ್ತಾನೆ ಅವಳ ರಕ್ತ ತೆಗೆದುಕೊಳ್ಳಲು. ಈ ಬಾರಿ ಅವಳ ರಕ್ತವನ್ನು ನೋಡಿ ಆಲನ್ಗೆ ತುಂಬಾ ಖುಷಿಯಾಗುತ್ತದೆ. ಜೌಕಿ ಅವನಿಗೆ, ನೀನು ಏನ್ ಮಾಡಬೇಕೋ ಬೇಗ ಮಾಡು, ನಾನು ಸ್ವಲ್ಪ ಸಮಯದಲ್ಲಿ ಸಾಯುತ್ತೇನೆ, ಭೂಮಿಯವರು ನನ್ನ ರಕ್ತವನ್ನು ಸಹಿಸಲಾರರು, ನೀನು ನನ್ನನ್ನು ಉಳಿಸಬೇಕೆಂದರೆ ನನಗೆ ಬಿಸಿ ಕೊಡಬೇಕು ಎಂದು ಹೇಳುತ್ತಾಳೆ. ಇದನ್ನು ಕೇಳಿ ಆಲನ್ ತುಂಬಾ ಭಯಪಟ್ಟು ತಕ್ಷಣ ಅಲ್ಲಿಂದ ಏನೋ ತರಲು ಹೋಗುತ್ತಾನೆ. ಆ ಸಮಯದಲ್ಲಿ ಜೌಕಿ ತನ್ನ ಪವರ್ಸ್ನ ಸ್ವಲ್ಪ ಭಾಗವನ್ನು ಬಳಸಿಕೊಂಡು ತನ್ನ ಕೈಕಾಲು ಕಟ್ಟಿದ್ದ ಹಗ್ಗಕ್ಕೆ ಬೆಂಕಿ ಹಚ್ಚಿ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಾಳೆ. ಅಷ್ಟರಲ್ಲಿ ಆಲನ್ ಒಂದು ಬೆಡ್ಶೀಟ್ ತಂದು ಜೌಕಿಯ ಮೇಲೆ ಮುಚ್ಚುತ್ತಾನೆ. ಜೌಕಿ ಕೂಡ ತಾನು ಪ್ರಜ್ಞೆ ತಪ್ಪಿದಂತೆ ನಾಟಕ ಮಾಡುತ್ತಾಳೆ. ಇನ್ನೊಂದೆಡೆ ಫ್ಯಾಂಕ್ ತುಂಬಾ ಗಾಬರಿಯಾಗಿರುತ್ತಾನೆ, ಏಕೆಂದರೆ ಎಲ್ಲಾ ಬೋರ್ಡ್ ಮೆಂಬರ್ಸ್ ಬಂದಿರುತ್ತಾರೆ. ಆಗ ಲೀ ಅವನ ಬಳಿಗೆ ಬರುತ್ತಾನೆ. ಲೀಗೂ ಜೌಕಿಯ ಬಗ್ಗೆ ಗೊತ್ತಾಗಿ ತುಂಬಾ ದುಃಖವಿರುತ್ತದೆ. ನಂತರ ಫ್ಯಾಂಗ್ ಜೌಕಿಯ ಫೋನ್ ಟ್ರೇಸ್ ಮಾಡಲು ಹೇಳುತ್ತಾನೆ. ಅದೇ ಸಮಯದಲ್ಲಿ ಆಲನ್ ಜೌಕಿಯನ್ನು ಎಚ್ಚರಗೊಳಿಸಲು ಅವಳ ಕುತ್ತಿಗೆಗೆ ಒಂದು ಇಂಜೆಕ್ಷನ್ ಕೊಡುತ್ತಾನೆ. ಅದಕ್ಕೆ ಪ್ರತಿಕ್ರಿಯೆ ನೀಡುತ್ತಾ ಜೌಕಿ ತನ್ನ ಪವರ್ಸ್ ಬಳಸಿ ಆಲನ್ ಅನ್ನು ಎತ್ತಿ ದೂರಕ್ಕೆ ಎಸೆದು ಬಿಡುತ್ತಾಳೆ. ನಂತರ ಅವಳು ಅಲ್ಲಿಂದ ಓಡಲು ಪ್ರಯತ್ನಿಸುತ್ತಾಳೆ. ಆದರೆ ಅವಳು ತುಂಬಾ ದುರ್ಬಲವಾಗಿದ್ದುದರಿಂದ ನಡೆಯಲು ಕೂಡ ಆಗದೆ ಅಲ್ಲೇ ಬಿದ್ದು ಬಿಡುತ್ತಾಳೆ. ಅಷ್ಟರಲ್ಲಿ ಆಲನ್ ಒಂದು ಕೋಲು ಹಿಡಿದು ಅವಳ ಬಳಿ ಬರುತ್ತಾನೆ ಮತ್ತು ಅವಳಿಗೆ ತುಂಬಾ ಬಲವಾಗಿ ಹೊಡೆದು ಅವಳನ್ನು ಪ್ರಜ್ಞೆ ತಪ್ಪಿಸುವಂತೆ ಮಾಡುತ್ತಾನೆ. ಇನ್ನೊಂದೆಡೆ ಫ್ಯಾಂಗ್ ಮತ್ತು ಲೀಗೆ ಜೌಕಿ ಒಂದು ಬಿಟ್ಟುಕೊಟ್ಟ ಫ್ಯಾಕ್ಟರಿಯಲ್ಲಿದ್ದಾಳೆ ಎಂಬುದು ಗೊತ್ತಾಗುತ್ತದೆ. ಜೌಕಿ ಒಬ್ಬಳೇ ಅಲ್ಲಿ ಹೋಗಲು ಸಾಧ್ಯವಿಲ್ಲ ಎಂದು ಅವರು ಅನ್ಕೊಳ್ತಾರೆ. ಅಂದರೆ ಯಾರೋ ಅವಳನ್ನು ಕಿಡ್ನಾಪ್ ಮಾಡಿರುತ್ತಾರೆ. ಇದನ್ನು ತಿಳಿದ ಫ್ಯಾಂಗ್ ಮೀಟಿಂಗ್ ಅನ್ನು ಮುಂದೂಡಲು ಹೇಳುತ್ತಾನೆ, ಏಕೆಂದರೆ ಜೌಕಿ ಅವನಿಗೆ ಎಲ್ಲಕ್ಕಿಂತ ಮುಖ್ಯವಾಗಿದ್ದಳು. ಲೀಯು ಫ್ಯಾಂಗ್ ಜೊತೆ ಜೌಕಿಯನ್ನು ರಕ್ಷಿಸಲು ಹೊರಡುತ್ತಾನೆ. ಇಬ್ಬರು ವೇಗವಾಗಿ ಕಾರ್ ಚಲಿಸಿ ಆ ಫ್ಯಾಕ್ಟರಿಯ ಕಡೆಗೆ ಹೋಗುತ್ತಾರೆ. ಇನ್ನೊಂದೆಡೆ ಜೌಕಿಯ ಸ್ಥಿತಿ ತುಂಬಾ ಗಂಭೀರವಾಗಿರುತ್ತದೆ. ಆಲನ್ನಲ್ಲಿ ಅವಳಿಗೆ ಫ್ಯಾಂಗ್ ಕಾಣಿಸುತ್ತಿರುತ್ತಾನೆ. ಫ್ಯಾಂಗ್ ಅವಳನ್ನು ಉಳಿಸಲು ಬಂದಿದ್ದಾನೆ ಎಂದು ಅವಳಿಗೆ ಅನಿಸುತ್ತದೆ. ಆದರೆ ವಾಸ್ತವದಲ್ಲಿ ಅದು ಆಲನ್ ಆಗಿರುತ್ತಾನೆ. ಅವನು ಅವಳ ರಕ್ತವನ್ನು ತೆಗೆದುಕೊಳ್ಳುತ್ತಿರುತ್ತಾನೆ. ಆಲನ್ ಅವಳ ರಕ್ತವನ್ನು ಒಂದು ಬಾಟಲಿಗೆ ತುಂಬಿ ಇನ್ನೊಂದು ಬಾಟಲ್ ತರಲು ಹೋಗುತ್ತಾನೆ. ಅಷ್ಟರಲ್ಲಿ ಫ್ಯಾಂಗ್ ಮತ್ತು ಲೀ ಫ್ಯಾಕ್ಟರಿಗೆ ತಲುಪುತ್ತಾರೆ. ಸ್ವಲ್ಪ ಸಮಯದಲ್ಲೇ ಅವರು ಜೌಕಿಯನ್ನು ಹುಡುಕಿ ಪತ್ತೆ ಹಚ್ಚುತ್ತಾರೆ. ಫ್ಯಾಂಗ್ ಆಲನ್ ಅನ್ನು ನೋಡಿದಂತೆ ಅವನ ಮೇಲೆ ಭಾರಿಯಾಗಿ ಹಲ್ಲೆ ಮಾಡುತ್ತಾನೆ. ಲೀಯು ಆಲನ್ ಅನ್ನು ತುಂಬಾ ಹೊಡೆಯುತ್ತಾನೆ. ನಂತರ ಫ್ಯಾಂಗ್ ಆಲನ್ ಅನ್ನು ನೀನು ತಡೆ ಎಂದು ಲೀಗೆ ಹೇಳಿ ತಾನು ಜೌಕಿಯ ಬಳಿಗೆ ಹೋಗುತ್ತಾನೆ. ಅವಳಿಗೆ, ನಾನು ಬಂದಿದ್ದೇನೆ, ಈಗ ನಾನು ನಿನ್ನನ್ನು ಉಳಿಸುತ್ತೇನೆ ಎಂದು ಹೇಳುತ್ತಾನೆ. ಆದರೆ ಜೌಕಿ ತುಂಬಾ ತಣ್ಣಗಾಗಿರುತ್ತಾಳೆ. ಫ್ಯಾಂಗ್ ತನ್ನ ಕೋಟ್ ಅವಳ ಮೇಲೆ ಹೊದಡು ಕೋಪದಿಂದ ಆಲನ್ ಕಡೆಗೆ ಓಡುತ್ತಾನೆ. ಆ ಸಮಯದಲ್ಲಿ ಆಲನ್ ಲೀಗೆ ಚಾಕುವಿಂದ ಚುಚ್ಚೋಕೆ ಹೋಗ್ಬೇಕಾದ್ರೆ ಆದ ಫ್ಯಾಂಗ್ ಅಡ್ಡ ಬಂದು ಚಾಕುವನ್ನ ತನ್ನ ಕೈಯಿಂದ ಹಿಡಿದು ತಡೆಯುತ್ತಾನೆ. ಇದನ್ನು ನೋಡಿ ಲೀಗೆ ತುಂಬಾ ಶಾಕ್ ಆಗುತ್ತದೆ. ಇದರೊಂದಿಗೆ ಈ ಎಪಿಸೋಡ್ ಇಲ್ಲಿಯೇ ಮುಗಿಯುತ್ತದೆ.